Bengaluru ಬೃಹತ್ ಬೆಂಗಳೂರು ಆಗಿದೆ. ಈಗ ಗ್ರೇಟರ್ ಬೆಂಗಳೂರು ಆಗುವಂಥ ಕಡೆ ಅಂದರೆ ರಾಮನಗರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರವನ್ನು ಸೇರಿಸಿ ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರು ಮಾಡೋಕೆ DK Shivakumar ಹೊರಟಿದ್ದಾರೆ. ಅದನ್ನು ಘೋಷಣೆ ಮಾಡಿದ್ದಾರೆ. ಈ ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಲೇ ಇತ್ತು. ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಇವೆಲ್ಲವೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಲೇ ಇತ್ತು. ಇದನ್ನು kumaraswamy ರಾಮನಗರ ಜಿಲ್ಲೆಯಾಗಿ ಘೋಷಣೆ ಮಾಡ್ತಾರೆ ಮುಖ್ಯಮಂತ್ರಿ ಆಗಿದ್ದಾಗ. DK Shivakumar ವಿಧಾನಸಭೆ ಲೋಕಸಭೆ ಚುನಾವಣೆ ಮುನ್ನ ಮಾತನಾಡಿದಾಗಲೂ ಕೂಡ ಅವ್ರನ್ನ ಟೀಕೆ ಮಾಡಿದ್ರು kumaraswamy. ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ ಮಾತನಾಡ್ತಾ ಇದನ್ನ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅಂತ ಹೊರಟಿದ್ದಾರೆ. This is good or bad, ಸರಿ ತಪ್ಪು ಅನ್ನೋ ಚರ್ಚೆಗಳು. ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರಾಗಿ ಸೇರಿಸೋದೇ ಆದರೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅನ್ನೋದನ್ನು ಹೊರತುಪಡಿಸಿದ್ರೆ ಇನ್ಯಾವುದೇ ದೊಡ್ಡ ಕೆಲಸ ಆಗುತ್ತೆ ಅಂತ. ಯಾಕಂದರೆ ಇರೋ ಬೆಂಗಳೂರಿಗೆ ನೀರು ಸಾಕಾಗಲ್ಲ. ಇರೋ ಬೆಂಗಳೂರಿಗೆ ಈಗಾಗಲೇ ಬೆಂಗಳೂರು ಬೆಳೆದಂಗೆ ತಮಿಳ್ನಾಡು ಬಾರ್ಡ್ರಿಗೆ ಹೋಗಿದೆ. ಹೊಸೂರವ್ರು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಕೋತಾವ್ರೆ. ಬೆಂಗಳೂರಲ್ಲಿ ಅರ್ಧಕ್ಕಿಂತ ಜಾಸ್ತಿ ತಮಿಳ್ನಾಡೋರು, ಕೇರಳದವರು, ಆಂಧ್ರದವ್ರು ಕೆಲಸ ಮಾಡ್ತಾವ್ರೆ. ನಮ್ಮವರು ಚನ್ನಪಟ್ಟಣ, ಮದ್ದೂರು, ಮಂಡ್ಯದಿಂದ ಎಲ್ಲ ಟ್ರೈನ್ ಹತ್ಕೊಂಡು ಬಂದು, ತುಮಕೂರಿಂದ ಟ್ರೈನ್ ಹತ್ಕೊಂಡು ಬಂದು ಗಾರ್ಮೆಂಟ್ಸಲ್ಲಿ ಅಲ್ಲಿ ಕೆಲಸ ಮಾಡಿ ವಾಪಸ್ ಊರಿಗೆ ಹೋಗ್ತಾರೆ. ಇಲ್ಲ ಹುಡುಗರು ಬಂದು ಡ್ರೈವರಾಗಿ ಕೆಲಸ ಮಾಡ್ತಾರೆ, ಬಾರಲ್ಲಿ ಕೆಲಸ ಮಾಡ್ತಾರೆ. ಗ್ರೇಟರ್ ಬೆಂಗಳೂರು ಆದಾಗ ಏನಾಗುತ್ತೆ, ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ದುಡ್ಡಿನ ಬಂದು ಖರೀದಿ ಮಾಡ್ತಾರೆ, ಬೇಕಾದವ್ನು ಮಾರ್ತಾನೆ, ಇವೆಲ್ಲವೂ ಆಗುತ್ತೆ ಅನ್ನೋ ಚರ್ಚೆಗಳಿದೆ. ಬಟ್ ಇದು ಎಷ್ಟರ ಮಟ್ಟಿಗೆ ಲಾಭ ನಷ್ಟ ಅನ್ನೋ ಚರ್ಚೆ ಇವತ್ತಿನ ಟಾಪಿಕ್. ನನ್ನ ಜೊತೆ ನಮ್ಮ ಎಂಟರ್ಟೈನ್ಮೆಂಟ್ ಬ್ಯೂರೋ ಎಡಿಟರ್ ಆದಂಥ ಸರ್ ಇದ್ದಾರೆ, ವಿಜಯ್ ಭರಮಸಾಗರ್ ಸರ್. ಅವರು ಚಿತ್ರದುರ್ಗ ಮೂಲದವರು, ನಾನು ಮಂಡ್ಯದವನು. ಸೊ ಈ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ನಾನು ಬರಲ್ಲ, ಅವರು ಬರಲ್ಲ. ಬಟ್ ಇಬ್ಬರು ಕೂಡ ಬೆಂಗಳೂರಲ್ಲಿ ಜೀವನ ಮಾಡ್ತಿದ್ದೀವಿ. ಈ ಇರೋ ಬೆಂಗಳೂರನ್ನೇ ಒಂದು ಮೂಲೆಯಿಂದ ಮೆಟ್ರೋ ಬಿಟ್ಬಿಡೋಣ, ಕೆಂಗೇರಿಯಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕಾರೆ ನೀವು ರಿಂಗ್ ರೋಡ್ನ ಕಲ್ಪನೆಗಳ ಬಿಟ್ಬಿಟ್ಟು ಯೋಚನೆ ಮಾಡೋದಾದರೆ ಟ್ರಾಫಿಕಲ್ಲಿ ಹೋಗ್ಬೇಕಾದ್ರೆ 2 ಅವರ್ಸ್ ಮೇಲೆ ಬೇಕು. ಓಕೆ, ಈಗ ರಿಂಗ್ ರೋಡ್ ಇವೆಲ್ಲನೂ ಬಳಸ್ಕೊಂಡು ಲೆಕ್ಕ ಹಾಕೊಂಡ್ರು ಗೊರಗುಂಟೆಪಾಳ್ಯದಿಂದ ಹೆಬ್ಬಾಳಕ್ಕೆ ಬರೋಕ್ಕೆ, ಹೆಬ್ಬಾಳ ಸಿಗ್ನಲ್ ದಾಟಕ್ಕೆ 1 ಅವರ್ ಮೇಲೆ ಬೇಕು, 1 ಅವರ್ ಮೇಲೆ ಬೇಕು. ಗೊರಗುಂಟೆಪಾಳ್ಯದಿಂದ ನೀವು KR Puram ಈ ಕಡೆಗೆ ಹೋಗ್ತೀರಾ ಅಂದರೆ ಅದೇ ರಿಂಗ್ ರೋಡಲ್ಲಿ ಹೋಗ್ಬೇಕು, ಮತ್ತೆ ಅಲ್ಲೋಗಿ ಲೆಕ್ಕ ಹಾಕೊಂಡ್ರೆ 2 ಅವರ್ ಮೇಲೆ ಬೇಕು. ಈ ಥರ ಸನ್ನಿವೇಶಗಳಿದೆ ಇವತ್ತು ಬೆಂಗಳೂರಲ್ಲಿ. ಸೊ ಗ್ರೇಟರ್ ಬೆಂಗಳೂರು ಆಗ್ಬಿಟ್ರೆ ಏನು ಬದಲಾವಣೆ ಆಗುತ್ತೆ ಅನ್ನೋದಿದು. ಈಗ DK Shivakumar concept ಬಗ್ಗೆ ಮಾತಾಡ್ಬಿಡ್ತೀನಿ. ಬೆಂಗಳೂರು ನಗರಕ್ಕೆ ರಾಮನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ ಎಲ್ಲವನ್ನು ಕೂಡ ಸೇರಿಸೋದು, ಅದನ್ನು ಗ್ರೇಟರ್ ಬೆಂಗಳೂರಾಗಿ ಮಾಡೋದು. ಅಂದರೆ ನಾವೆಲ್ಲ ಬೆಂಗಳೂರಿನವರೇ, ನಮ್ಮನ್ನು ರಾಮನಗರ ಜಿಲ್ಲೆಯನ್ನು ಚೇಂಜ್ ಮಾಡಿದ್ದು kumaraswamy ಅನ್ನೋದು DK Shivakumar ಅವರ ಒಂದು ವಾದ. ಮತ್ತೆ ಇದನ್ನು ಬೆಂಗಳೂರು ಸೇರಿಸ್ತೀವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಿತ್ತು, ಈಗ ಗ್ರೇಟರ್ ಬೆಂಗಳೂರು ಅನ್ನೋ ಲೆಕ್ಕಾಚಾರಕ್ಕೆ DK Shivakumar ಕೈ ಹಾಕ್ತಿದ್ದಾರೆ.
ಎಷ್ಟೋ ಜನ ವ್ಯವಸಾಯ ಮಾಡಿಕೊಂಡು ಹೋಗೋರು ಒಂದಷ್ಟು ಬದುಕು ಈಗಾಗಲೇ ಬೀದಿಗೆ ಬಂದೈತೆ. ನೆಕ್ಸ್ಟ್ ಜನ್ರೇಷನ್ನು ವ್ಯವಸಾಯವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಕೈಗಾರಿಕೆಗಳಲ್ಲಿ ಒಬ್ಬ ಪಿವನ್ ಆಗೋ ಮತ್ತೊಂದಾಗೋ ಕೆಲಸ ಮಾಡೋದೆಷ್ಟು ಮಟ್ಟಿಗೆ ಸರಿ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇರುತ್ತೆ. ಬಟ್ ಗೊತ್ತಿಲ್ಲ ಅದು ಹಿಂಗೆ ಅಂತ. ಹೊಸ ಕಾನ್ಸೆಪ್ಟ್ ಇದು. ನಗರೀಕರಣ ಮಾರಕವೋ ಪೂರಕವೋ ಅಂದಾಗ ಮಾರಕವೂ ಹೌದು, ಪೂರಕವೂ ಹೌದು. ಪೂರಕ ಉದ್ಯೋಗ ಸೃಷ್ಟಿ ಲೆಕ್ಕಾಚಾರ ಬಿಟ್ಟರೆ ಲ್ಯಾಂಡ್ ವ್ಯಾಲ್ಯೂ ಸ್ಕೇರ್, ಈಗ ಎಕರೆಗಿಷ್ಟು ಕುಂಟೆಗೆ ಗುಂಟೆಗೋ ಇಷ್ಟು ಅಂತ ಲೆಕ್ಕ ಹಾಕ್ತಾರೆ, ಒಂದು ಎಕರೆಗೆ ಇಷ್ಟು ದುಡ್ಡು ಅಂತ. ಸಿಟಿ ಆದಮೇಲೆ ಅದರ ಸ್ಕ್ವೇರ್ ಫೀಟ್ಗೆ ಅಂತ ಬರ್ತಾರೆ.
ಸ್ಕ್ವೇರ್ ಫೀಟ್. ಹೌದು,
ಅದು ಬಿಟ್ಟರೆ ಇನ್ನೇನೋ ದೊಡ್ಡ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದೆಲ್ಲ ಏನೋ ಕಾಣ್ತಲ್ಲ. ನಿಮ್ಗೇನಾರು ಕಾಣ್ತಿದ್ಯಾ?
ಖಂಡಿತ ಏನೋ ಕಾಣ್ತಾ ಇಲ್ಲ ಸರ್. ಇದು ಇಷ್ಟಕ್ಕೂ ಈ ವಿಚಾರ ಈಗ ಯಾಕೆ ಬಂತು ಅನ್ನೋದೇ ಪ್ರಶ್ನೆ ಸರ್.
DK Shivakumar ಹಿಂದೆ ಮಾತಾಡಿದ್ರು, ಯಾರು ಜಮೀನ್ ಮಾರ್ಕೋಬೇಡಿ ಕನಕ್ಪುರದವರು ಎಲ್ರೂ ಬೆಂಗಳೂರಿಗೆ ಸೇರಿಸ್ತೀನಿ, ರೇಟ್ ಡಬಲ್ ಆಗತ್ತೆ.
ಹ್ಞೂ ಚಿನ್ನದ ಹ್ಞೂ ಹ್ಞೂ
DK Shivakumar ಆಲೋಚನೆ ಕೇವಲ ರಿಯಲ್ ಎಸ್ಟೇಟ್ ಆ್ಯಂಗಲಲ್ಲಿ ಮಾತ್ರ ಕಾಣ್ತಿದೆ.
ಹ್ಞೂ
ಡೆವಲಪ್ಮೆಂಟ್ ಆ್ಯಂಗಲ್ ಅಂದಾಗ ಹಂಗಾರೆ ಗಾಂಧಿನಗರದ ಸ್ಲಮ್ ಇಲ್ವಾ? ವಿಧಾನಸೌಧದ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ದೊಡ್ಡ ಸ್ಲಮ್ಗಳವೆ.
ಶಿವಾಜಿನಗರ ಕೂಡ ಇದೆಯಲ್ಲ ಸರ್.
ಏನು ಬೆಂಗಳೂರಲ್ಲಿ ಇರೋರೆಲ್ಲ ಶ್ರೀಮಂತರಾಗ್ಬಿಟ್ಟಿದಾರ?
ಹ್ಞೂ
ಬೆಂಗಳೂರಲ್ಲಿ 80%ಕ್ಕಿಂತ ಜಾಸ್ತಿ ಬಡ ಜನ ಅವರೇ,
ಹೌದು,
30%ಕ್ಕಿಂತ ಜಾಸ್ತಿ ಕಡು ಬಡವರವರೇ. ರಾಮನಗರ ಜಿಲ್ಲೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರೋದ್ರಿಂದ ಲಾಭ ಆಗತ್ತಾ ಅಂದರೆ ನಾನು ಆಗ್ಲೇ ಹೇಳಿದೆ, ಸಿಂಗಲ್ ಲೈನ್. ಎಕರೆ ಲೆಕ್ಕದಲ್ಲಿ ಜಮೀನು ಮಾರೋರೆಲ್ಲ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರ್ತಾರೆ.
ಸ್ಕ್ವೇರ್ ಫೀಟಿಗೆ ಬರ್ತಾರೆ.
ಉದ್ಯೋಗ ಸೃಷ್ಟಿ, ಕೆಲಸ ಸಿಗುತ್ತೆ ಅಂತ ಏರ್ಪೋರ್ಟ್ಗೆ ಜಮೀನು ಕೊಟ್ಟವರು, ಕಂಪ್ನಿಗಳಿಗೆ ಜಮೀನು ಕೊಟ್ಟವರೆಲ್ಲ ಇವತ್ತು ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಾವ್ರೆ. ಜಮೀನು ಮಾರಿದಾಗ ಸ್ಕಾರ್ಪಿಯೋ ಫಾರ್ಚುನರ್ ಓಡಾಡ್ದವ್ರು ಖಾಲಿ ಆದಮೇಲೆ BMTC ಬಸ್ಸಲ್ಲಿ ಕಾಸು ಕೊಟ್ಬಿಟ್ಟು ಓಡಾಡ್ತಾವ್ರೆ.
ಹೌದು,
ಇವೆಲ್ಲವೂ ಕೂಡ ನಮ್ಮ ಕಣ್ಮುಂದೆ ಇದೆ. ಜಮೀನ್ ವ್ಯಾಲ್ಯೂ ಜಾಸ್ತಿ ಆಗತ್ತೆ, ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗತ್ತೆ ಅನ್ನೋದನ್ನು ಹೊರತುಪಡಿಸಿದ್ರೆ ಮತ್ತೊಂದೇನೋ ದೊಡ್ಡ ಮಟ್ಟಕ್ಕೆ ಬದಲಾವಣೆ ಆಗ್ಬಿಡುತ್ತೆ ಅನ್ನೋದೇನು ಕಾಣ್ತಿಲ್ಲ. ಬಟ್ ಗೊತ್ತಿಲ್ಲ, ನಾನು ಆಗಲೇ ಹೇಳಿದೆ, ನಾವಿಬ್ಬರು ಕೂಡ ಈ ಎರಡೂ ವ್ಯಾಪ್ತಿಗೆ ಸೇರಿದವ್ರು. ನಮ್ಮ ಅವರು ಚಿತ್ರದುರ್ಗ ಭರಮಸಾಗರದವರು, ನಾನು ಮಂಡ್ಯ ಜಿಲ್ಲೆ ಮದ್ದೂರವನು. ಆದರೆ ನಮ್ಮ ತಾಲೂಕು ಬಾರ್ಡ್ರಿಗೆ ಸೇರ್ಕೊಬಿಡ್ತೇವೆ, ಗ್ರೇಟರ್ ಬೆಂಗಳೂರು ಆಗುತ್ತೆ.
ಮಂಡ್ಯನ ಸೇರಿಸ್ಕೊಬಿಡಿ.
ಇಲ್ಲ, ಮದ್ದೂರು ತಾಲೂಕು ಚನ್ನಪಟ್ಟಣ ತಾಲೂಕು ಬಾರ್ಡ್ರು, ಚನ್ನಪಟ್ಟಣದವ್ರೆಲ್ಲ ಗ್ರೇಟರ್ ಬೆಂಗಳೂರಾಗಿ ಹೋಗ್ತಾರೆ, ನಾವು ಮಂಡ್ಯದವ್ರೆ.
ಅಲ್ಲ, ಮಂಡ್ಯನ ಸೇರಿಸ್ಕೊಂಬಿಡಿ. ಹ್ಞೂ
ನಮ್ಗೇನು ಬೇಕಾಗಿಲ್ಲಪ್ಪ, ನಾವು ನಾವಾಗೇ ಇರ್ತೀವಿ.
ಅಲ್ಲ, ಅಲ್ಲೂ ಚಿನ್ನದ ಬೆಲೆ ಸಿಗುತ್ತಲ್ಲ ಅಂತ.
ಏ ಜಪ್ಪ, ಇದೊಳ್ಳೆ ಕತೆ ಆಯ್ತಲ್ಲ.
ಹ್ಞೂ ಬೆಲೆ.
ಯಾರು ಜಮೀನು ನಮ್ಮೂರವ್ರು ತಗೋತಾರ?
ಹಾಂ
ಯಾವನೋ ಬೇರೆ ರಾಜ್ಯದಿಂದನೋ ಎಲ್ಲಿಂದನೋ ಬರ್ತಾನೆ, ತಗೋತಾನೆ.
ಹ್ಞೂ
ನಾಳೆಗೆ ನಮ್ಮ ಜಮೀನ್ ಮೇಲೆ ಹೋಗ್ಬೇಕಾದ್ರೆ ಅವ್ನು ಬೇಲಿ ಹಾಕೊಂಡಿರ್ತಾನಲ್ಲ ಅಕ್ಕಪಕ್ಕದವ್ರು.
ಹೌದು
ಏ ಈಗಲ ರಾಮೇಗೌಡ ಏ ಬಿಡೋ ದಾರಿಯ ಗಾಡಿ ಹೊಡಿತೀವಿ ಅಂತಾನೆ ಬಿಡ್ತಾರೆ. ಆಮೇಲೆ ಇಲ್ವಲ್ಲ, ಕಾಂಪೌಂಡ್ ಹಾಕೊಂಡಿರ್ತಾರೆ.
ಹೌದು
ಇಂದಲೂ ಜಮೀನ್ಗೆ ಹೋಗೋರು ಏನು ಮಾಡ್ತಾರೆ? ಇವೆಲ್ಲ ಆಗ್ತಿರುತ್ತೆ, ಗೊತ್ತಿಲ್ಲ. ಇದು ಇವತ್ತಿನ ಪ್ರಸ್ತುತವಾಗಿ ಚರ್ಚೆ ಅಂತ ಬಂದಾಗ ರಾಮನಗರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ, ಗ್ರಾಮಾಂತರ ಅಂದಾಗ ಹೊಸಕೋಟೆ, Devanahalli, Doddaballapura, Devanahalli, Doddaballapura, Nelamangala, Hosakote ಈಗಾಗಲೇ ಸಿಟಿ ಸೇರಿದಂಗೆನೆ.
ಸೇರುತ್ತೆ. ಹೌದು.
ಸೇಮ್ ಡಿಸ್ಟೆನ್ಸೇ ಮಾಗಡಿ, ರಾಮನಗರ, ಕನಕಪುರ.
ಕನಕಪುರ.
ಆದರೆ ಬೆಳೀಲಿಲ್ಲ,
ಹೌದು.
ಬೆಳೀಲಿಲ್ಲ. ನಾನಾಗ್ಲಿಲ್ಲ ಏರ್ಪೋರ್ಟ್ನ ಒಂದಷ್ಟು ಏನು ಡೆವಲಪ್ಮೆಂಟ್ ಮಾಡಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಏರಿಯಾಗಳು ಯಾವ ಕಡೆ ಮಾಡಿದ್ರು, IT ಕಂಪ್ನಿಗಳನ್ನ ಯಾವ ಕಡೆ ಮಾಡಿದ್ರು.
ಹ್ಞೂ.
ಹೊಸೂರು ಬೆಳೆದಿದೆ ಸರ್, ಮಾಗಡಿ ಬೆಳೆದಿಲ್ಲ.
ಹೌದು.
ಹೊಸೂರು ಬೆಳೆದಿದೆ ಸರ್, ರಾಮನಗರ ಬೆಳೆದಿಲ್ಲ. ಹೊಸೂರು ಬೆಳೆದೈತೆ, ಕನಕಪುರ ಬೆಳೆದಿಲ್ಲ.
ಹ್ಞೂ.
ಹೊಸೂರಿನ ಗ್ರೇಟರ್ ಬೆಂಗಳೂರಲ್ಲಿ ಐತೇನೋ
ಇಲ್ಲ.
ಕೇಳಿ, ಇಲ್ವಲ್ಲ? ನನ್ನ ಅಭಿಪ್ರಾಯ ಇದು. ಬಟ್ DK Shivakumar ಆಲೋಚನೆ ಬೇರೆ ಥರ.
ಇಲ್ಲ, ಅವ್ರು ಹೇಳೋದು ಮಾಗಡಿ ಮಾಗಡಿಯಾಗೇ ಇರುತ್ತೆ.
ಮಾಡುವುದಾದರೆ, ಮಾಡಿದರೆ, ನಾನು ಹೇಳ್ದಲ್ಲ, ನೀವು ಗ್ರೇಟರ್ ಬೆಂಗಳೂರು ಸೇರೋದಾದ್ರೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೇನೋ ಮತ್ತು ಇದಾಗತ್ತೇನೋ ಬಿಟ್ರೆ, ಇವತ್ತು ಶಿವಾಜಿನಗರದವ್ರ ಜೀವನ ಬದಲಾಗ್ಲಿಲ್ಲ,
ಹ್ಞೂ. ಇದೆ. ಹ್ಞೂ. ಹೌದು. ಗಾಂಧಿನಗರದ ಸ್ಲಮ್.
ಗಾಂಧಿನಗರ ಸ್ಲಮ್ ಅವ್ರ ಜೀವನ ಬದಲಾಗಿಲ್ಲ, ಬಾಪೂಜಿ ನಗರದವ್ರ ಜೀವನ ಬದಲಾಗ್ಲಿಲ್ಲ, ಮಾಗಡಿ ರೋಡ್ ಗಾರ್ಮೆಂಟ್ಸ್ಗೆ ಹೋಗೋರ್ ಜೀವನ ಬದಲಾಗ್ಲಿಲ್ಲ, ದಾಸರಳ್ಳಿ ಇರ್ತಕ್ಕಂಥ ಗಾರ್ಮೆಂಟ್ಸ್ಗೆ ಹೋಗೋರು ಕೂಲಿ ಮಾಡೋರ್ ಜೀವನ ಬದಲಾಗ್ಲಿಲ್ಲ. ಬೆಂಗಳೂರಲ್ಲೇ ಹತ್ತತ್ರ 50 ಲಕ್ಷಕ್ಕೆ ಮೇಲೆ ಬಡವರು ಇರ್ಬೇಕಾದ್ರೆ, ಕೂಲಿ ಮಾಡೋ ಜನ ಇಲ್ಲಿರ್ಬೇಕಾದ್ರೆ, ನನಗೆ ಈ ಗ್ರೇಟರ್ ಬೆಂಗಳೂರಲ್ಲಿ ಗ್ರೇಟ್ ರಿಯಲ್ ಎಸ್ಟೇಟ್ ಒಂದೇನೋ ಕಾಣ್ತಿದೆ ಅನ್ನೋದು ಬಿಟ್ರೆ ಗ್ರೇಟರ್ ಭವಿಷ್ಯನೋ ನನಗೆ ಕಾಣ್ತಿಲ್ಲ ಸರ್.
ಹ್ಞೂ. ಇಲ್ಲ, ಗ್ರೇಟ್ ಅನ್ಸ್ಕೋಬೇಕಂತ ಗ್ರೇಟರ್ ಬೆಂಗಳೂರು ಕಾನ್ಸೆಪ್ಟ್ ತಂದ್ರ ಅಂತ.
ಬಟ್ ಅದನ್ನು ಅವರೇನೋ ಇಲ್ಲ ನಾವೆಲ್ಲ ಬೆಂಗಳೂರು ಸೇರಿದವರು, ನಮ್ಮನ್ನು ರಾಮನಗರ ಅಂತ ಮಾಡ್ಬಿಟ್ರು ಅಂದಿದೆ.
ಹ್ಞೂ.
ಬಟ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗಿತ್ತೆ ಏನೋ DK Shivakumar ಪಾಪ ಬಂದೇನೋ ಮಾಡ್ಬಿಡ್ತಾವ್ರೆ ಅನ್ನೋಕ್ಕಿಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಿತ್ತು, ಈಗ ಅದು ರಾಮನಗರ ಜಿಲ್ಲೆ ಆಗಿತ್ತು. ಈಗ ರಾಮನಗರ ಜಿಲ್ಲೆ ಮತ್ತೆ ಗ್ರೇಟರ್ ಬೆಂಗಳೂರಾಗಿ ಪರಿವರ್ತನೆ ಆಗ್ತದೆ. ಆದರೆ ಅಭಿವೃದ್ಧಿ ದೃಷ್ಟಿಯಿಂದ ಏನೋ ಆಗುತ್ತೆ ಬದಲಾವಣೆ, ನಂಗೆ ನೇರವಾಗಿ ರಿಯಲ್ ಎಸ್ಟೇಟ್ ಬೂಮ್ ಆಗುತ್ತೆ ಅನ್ನೋದನ್ನು ಹೊರತುಪಡಿಸಿದ್ರೆ ಈಗ ಇನ್ನೊಂದು ಏರ್ಪೋರ್ಟ್ ಬಗ್ಗೆ ಆಲೋಚನೆ ಆಗ್ತದೆ.
ಓಕೆ.
ಆ ಏರ್ಪೋರ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈಗ ಇಲ್ಲಿದೆ, ದೇವನಹಳ್ಳಿಲಿದೆ. ಇನ್ನೊಂದು ಏರ್ಪೋರ್ಟ್ ಇತ್ತ ಕಡೆ ಮಾಗಡಿ ಕಡೆ ಇರೋ ತರ್ಬೋದೇನೋ.
ಬಟ್ ವ್ಯಾಪ್ತಿ 150 ಕಿಲೋಮೀಟರ್ ಬೇಕೇ ಬೇಕಲ್ಲ ಸರ್.
ಅದು ನಿಮಗೆ 9 ವರ್ಷ ಇನ್ನು 25 ವರ್ಷ ಆದ್ಮೇಲೆ ತಿರೋಗುತ್ತೆ. ಹೊಸೂರವರು ಹಂಗೆ ಮಾಡ್ತಿರೋದು.
ಹೌದು, ಇನ್ನು 9 ವರ್ಷ.
ನೆಕ್ಸ್ಟ್ 9 ಇಯರ್ಸ್ಗೆ ಅವರು ಮಾಡ್ತಾರೆ, ಅಷ್ಟೊತ್ತು ನಮ್ಮವರು ಮಾಡ್ತಾರೆ ಅಲ್ವಾ?
ಹ್ಞೂ. ಹೌದು.
9 ವರ್ಷದಲ್ಲಿ ಇರೋ ಕಂಪ್ನಿ ಎಲ್ಲ ಈ ಕಡೆ ಹೊಸದಾಗಿ ಎಸ್ಟಾಬ್ಲಿಷ್ ಮಾಡಿಸೋದು.
ಹೌದು.
ಏರ್ಪೋರ್ಟ್ ಈ ಕಡೆ ಬರುತ್ತೆ ಅಂದರೆ ಆಟೋಮೆಟಿಕಲಿ ಕಂಪ್ನಿ ಬರ್ತವೆ,
ಕಂಪ್ನಿ ಬಂದರೆ ಬೆಳವಣಿಗೆ ಅಭಿವೃದ್ಧಿ.
ಬೆಳವಣಿಗೆ ಆಗುತ್ತೆ.
ಹೌದು.
ಸೊ ಇವೆಲ್ಲವೂ ಸಾಧ್ಯತೆಗಳಿದೆ, ನೋಡ್ಬೇಕೇನಾಗತ್ತೆ ಅಂತ.
ಸೊ ಇದು ಒಂದು ರೀತಿಯ ಚನ್ನಪಟ್ಟಣ ಬೈ ಎಲೆಕ್ಷನ್ ಗಿಮಿಕ್ಕ ಅಂತ ಆ ಮಾತುಗಳು ಕೇಳಿ ಬರ್ತಾ ಇದೆ ಅಂತ.
ಡೆವಲಪ್ಮೆಂಟ್ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಅನ್ನೋದೆಲ್ಲ ಭ್ರಮೆ.
ಓಕೆ. ಈಗ ಆಲ್ರೆಡಿ ಮೊನ್ನೆ ಎಲೆಕ್ಷನಲ್ಲೇ ಗೊತ್ತಾಗಿದೆ.
ಡೆವಲಪ್ಮೆಂಟ್ನ ಮಾಡಿದ್ರೆ ಓಟ್ ಹಾಕ್ತಾರೆ ಅನ್ನೋದೆಲ್ಲ ಭ್ರಮೆ.
ಹ್ಞೂ.
ಕೆಂಗಲ್ ಹನುಮಂತಯ್ಯನವರು ಭಾಳ ನಿರೀಕ್ಷೆ ಇಟ್ಕೊಂಡು ಏನು ಕಟ್ಟಲಿಲ್ವಲ್ಲ.
ಹ್ಞೂ. ಹೌದು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ BR Ambedkar ಅವರು ಚುನಾವಣೆಗಳಲ್ಲಿ ಸೋಲುವಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ, ಸೋಲಿಸ್ತಾರೆ.
ಕಾಂಗ್ರೆಸ್ ಬಗ್ಗೆ ನರೇಂದ್ರ ಮೋದಿ ಮೊನ್ನೆ ಮಾತನಾಡ್ತಾರೆ, ನರೇಂದ್ರ ಮೋದಿನೇ ಹೇಳ್ಬೇಕಾಗಿಲ್ಲ, ರಿಯಾಲಿಟಿ ತಾನೆ. ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ದು ಕಾಂಗ್ರೆಸ್ ಅವ್ರ ಚುನಾವಣೆಯಲ್ಲಿ.
ಹೌದು.
ಸೊ ಹಾಗಾಗಿ ರಾಮನಗರ ಜಿಲ್ಲೆಯನ್ನ ಗ್ರೇಟರ್ ಬೆಂಗಳೂರು ಮಾಡಿದ್ರು ಸಹ ಅದು dk Shivakumar ರಾಜಕೀಯವಾಗಿ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ನಂಬಿಕೆ ಇಲ್ಲ. ಅದು ಸ್ವತಃ ಅವ್ರಿಗೂ ನಂಬಿಕೆ ಇಲ್ಲ.
ಓಕೆ.
DK Shivakumar ಅವರ ಕಲ್ಪನೆ ನಮ್ಮ ಜಿಲ್ಲೆ ಮತ್ತೆ ಬೆಂಗಳೂರು ಜಿಲ್ಲೆ ಅಂತ ಆಗಬೇಕು ಅನ್ನೋ ಒಂದು ಮಹದಾಸೆ ಇದ್ದಂಗಿದೆ. ಅದನ್ನು ಮಾಡಕ್ಕೆ ಹೊರಟವ್ರೆ, ಮಾಡೇ ಮಾಡ್ತಾರೆ. DK Shivakumar ಈ ಕೆಲಸ ಮಾಡೇ ಮಾಡ್ತಾರೆ.
ಹ್ಞೂ.
ರಾಮನಗರ ಜಿಲ್ಲೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬೆಂಗಳೂರು ಗ್ರಾಮಾಂತರ ಮತ್ತೆ ರಾಮನಗರ ಜಿಲ್ಲೆ ಸೇರುತ್ತೆ. ಒಂದು ಏರ್ಪೋರ್ಟ್ ಇನ್ನೊಂದೇನು ಆಗಬೇಕು ಅನ್ನೋದಿದೆಯಲ್ಲ, ಆ ಏರ್ಪೋರ್ಟ್ ಬಹುತೇಕ ಮಾಗಡಿ ಭಾಗಕ್ಕೋ ಚನ್ನಪಟ್ಟಣ ಭಾಗಕ್ಕೋ ಬರೋ ಸಾಧ್ಯತೆ ಇದೆ.
ಈ ಮೈತ್ರಿ ಏನಿದೆ BJP ಮತ್ತು JDS ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ?
ಸರ್ ಈಗ ಒಳ್ಳೇದು ಮಾಡಿದ್ರಿ ಏನಂತೆ ಸರ್, ಇದರಿಂದ ನಷ್ಟ ಹೇಳಿದಲ್ಲ, ಇದನ್ನೆಲ್ಲ ಮಾಡದೇ ಇದ್ರೆ, ಇನ್ನು ಮಾಡಿದ್ರೆ ರಿಯಲ್ ಎಸ್ಟೇಟ್ ಬೂಮ್ ಆಗುತ್ತೆ.
ಓಕೆ. ಲಾಭ. ಹ್ಞೂ ಹ್ಞೂ
ನೇರವಾಗಿ ಕಾಣ್ತಾರೆ ರಿಯಲ್ ಎಸ್ಟೇಟ್ ಬೂಮ್ ಆಗುತ್ತೆ.
ಹ್ಞೂ. ಹೌದು,
ಗ್ರೇಟರ್ ಬೆಂಗಳೂರು ಮಾಡಿಬಿಡೋದಲ್ಲ, ಅದಕ್ಕೆ ಮೂಲಭೂತ ಸೌಕರ್ಯ ಬೇಕು, ಏರ್ಪೋರ್ಟ್ ನೆಕ್ಸ್ಟ್ ಎಲ್ಲಿಗೆ ತರ್ತಾರೆ ಬೇಕು, ಇವೆಲ್ಲ ಬೇಕು.
ಸೌಕರ್ಯ ಬೇಕು. ಹೌದು ಹೌದು.
ಬಟ್ ಚರ್ಚೆ ಅಂತಂದ್ರೆ DK Shivakumar ಇದನ್ನು ಮಾಡೇ ತೀರ್ತಾರೆ, ಮಾಡೇ ಮಾಡ್ತಾರೆ.
ಬಟ್ ಅದ್ರ ಜೊತೆ ಉದ್ಯೋಗ ಅವಕಾಶಗಳಿದ್ದರೆ ಹೆಲ್ಪ್ ಅಲ್ಲ ಸರ್.
ನಾನು ಅದೇ ಹೇಳಿದೆ ಸರ್, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿ ವಿಧಾನಸೌಧದಿಂದ ಕೂಗಳತೆ ದೂರ ಸರ್.
ಹ್ಞೂ ಹ್ಞೂ.
2 ಕಿಲೋಮೀಟರ್ 3 ಕಿಲೋಮೀಟರ್ ಇಲ್ಲ. ಗಾಂಧಿನಗರ ಸ್ಲಮ್ ಅವ್ರ ಜೀವನ ಹೆಂಗ್ ನಡೀತೈತೆ,
ಹೌದು.
ಹೆಂಗ್ ನಡೀತಿದೆ ಜೀವನ? ಗ್ರೇಟರ್ ಬೆಂಗಳೂರು ಆಗ್ಬಿಟ್ರೆ ಒಂದಷ್ಟು ಜನ ರಿಯಲ್ ಎಸ್ಟೇಟ್ ಮಾಫಿಯಾದಲ್ಲಿ ಬದುಕ್ಬೋದೇನೋ ಅನ್ನೋದು ಬಿಟ್ರೆ, ಎಷ್ಟೋ ಜನ ನೆಮ್ಮದಿಯಾಗಿ ತೆಂಗಿನ ಮರ ನೆಟ್ಕೊಂಡು ಅಡಿಕೆ ಗಿಡ ನೆಟ್ಕೊಂಡು ಹೊಲ ಉತ್ಕೊಂಡವ್ರಲ್ಲ ಅವರೆಲ್ಲ ನೆಮ್ಮದಿ ಹಾಳಾಗುತ್ತೆ ಅನ್ನೋದು ಬಿಟ್ರೆ, ಹೊಸ ರಸ್ತೆಗಳು ಅವು ಇವು ಅನ್ನೋ ಕಾರಣಕ್ಕೆ ಒಂದಷ್ಟು ಗಲಾಟೆಗಳಾಗತ್ತೆ ಅನ್ನೋದು ಬಿಟ್ರೆ, ದೊಡ್ಡ ಮಟ್ಟದ ಬದಲಾವಣೆ ಆಗ್ಬಿಡುತ್ತೆ ಅನ್ನೋದಕ್ಕೇನು ಕಾಣ್ತಿಲ್ಲ.
ಬಿಡಿ ಸೇರ್ಕೊಂಡು. ಕರೆಕ್ಟ್.
ಬೆಂಗಳೂರು ಅಂತಂದ್ರೆ ಮಾತ್ರ ಉದ್ಧಾರ ಆಗ್ಬಿಡುತ್ತ ಜನ ಊರು?
ಆಗಲ್ಲ, ಅಭಿವೃದ್ಧಿ ಬೇಕು.
ಹಂಗಾರೆ ಎಲ್ಲ ಜಿಲ್ಲೆ ಹೆಸರನ್ನು ಬೆಂಗಳೂರು 1, ಬೆಂಗಳೂರು 2, ಬೆಂಗಳೂರು 3, ಬೆಂಗಳೂರು 4, ಬೆಂಗಳೂರು 5 ಮಾಡ್ಕೊಂಡು ಹೋಗ್ಬೋದಲ್ಲ.
ಹೌದು, ಮಾಡ್ಬೋದು.
ವಿಸ್ತಾರ ಮಾಡೋದ್ರಿಂದ ಏನು ದೊಡ್ಡದೇನು ಚೇಂಜಸ್ ಕಾಣಲ್ಲ.
ಹ್ಞೂ.
ಹಂಗೆ IT ಕಂಪ್ನಿಗಳು ಬಿಡಿ, ರಾಮನಗರ ಅನ್ನೋ ಹೆಸರಲ್ಲೇ ಬೆಳೀಲಿ ಬಿಡಿ, ಕನಕಪುರ ಅನ್ನೋ ಹೆಸರಲ್ಲೇ ಬೆಳೀಲಿ ಬಿಡಿ,
ಅಲ್ಲ, ಅವ್ರು ಹೇಳ್ತಿರೋದಂಗೆ ಮಾಗಡಿ ಹೆಸರು ಬದಲಾಗಲ್ಲ ಅಂತ ಹೇಳ್ತಾರೆ.
ಜಿಲ್ಲೆ ನೇಮ್ ಮಾಗಡಿ ಬದಲಾಗಲ್ಲ, ಮಾಗಡಿ ಅಲ್ಲೇ ಇರುತ್ತೆ, ಚನ್ನಪಟ್ಟಣ ಅಲ್ಲೇ ಇರುತ್ತೆ, ರಾಮನಗರ ಅಲ್ಲೇ ಇರುತ್ತೆ, ಕನಕಪುರ ಅಲ್ಲೇ ಇರುತ್ತೆ, ಅಲ್ಲೇ ಇರುತ್ತೆ.
ಹ್ಞೂ.
ಜಿಲ್ಲೆ ರಾಮನಗರ ಜಿಲ್ಲೆ ಅಂತಿದೆಯಲ್ಲ, ಆ ರಾಮನಗರ ಜಿಲ್ಲೆ ಹೆಸರು ಬದಲಾಗುತ್ತೆ.
ನೀವು ಹ್ಞೂ ಹ್ಞೂ. ಓಕೆ.
ಹಾಗೇನು JDS BJP ಅವರು ರಾಮನ್ ಕಂಡ್ರೆ ಆಗಲ್ಲ ಕಾಂಗ್ರೆಸ್ ಅವ್ರಿಗೆ, ಅದಕ್ಕೆ ರಾಮನಗರ ಜಿಲ್ಲೆ ಚೇಂಜ್ ಮಾಡೋಣ ಅಂತ ಹೇಳ್ಕೋಬೋದು ನಾನು ಬಿಟ್ಟರೆ JDS BJP ಅವರು ನನಗೆ ಗೊತ್ತಿಲ್ಲ.
ಹ್ಞೂ.
ಬಟ್ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಮ ವೈಯಕ್ತಿಕ ಅಭಿಪ್ರಾಯ?
ಅದೇ ನಿಮ್ಮ ಅಭಿಪ್ರಾಯನೇ ನಮ್ಮ ಅಭಿಪ್ರಾಯ. ಯಾಕಂತಂದರೆ ಇಲ್ಲಿ ಉದ್ಯೋಗ ಅವಕಾಶಗಳೇ ಆಗಲ್ಲ, ಏನು ಲಾಭ ಇಲ್ಲ ಸರ್.
ಹಾಂ, ಯಾಕೆ ನಿಮ್ಮೂರ್ಗೇನು ಲಾಭ ಇಲ್ಲ, ನಮ್ಗೇನು ಲಾಭ ಇಲ್ಲ ಅಂತನಾ
ಈಗ ನಾಳೆ ಅದನ್ನು ಬರೋದು ಗ್ರೇಟರ್ ದಾವಣಗೆರೆ, ಗ್ರೇಟರ್ ಚಿತ್ರದುರ್ಗ ಹೆಂಗೆ ಮಾಡೋಕ್ಕಾಗ್ತದಾ?
ಗೊತ್ತಿಲ್ಲ.
ಬೆಂಗಳೂರಲ್ಲಿರೋ ವ್ಯವಸ್ಥೆ, ಇಲ್ಲಿ ಜನ ಜಾಸ್ತಿ ಇದ್ದಾರೆ, ವಾರ್ಡ್ಗಳಿದೆ, ಇಷ್ಟು ಸಣ್ಣ ಸಣ್ಣ ಒಂದು 5-6 ಕಿಲೋಮೀಟರ್ ವ್ಯಾಪ್ತಿಗೆ ಒಂದು MLA constituency ಇದೆ. ಮಲ್ಲೇಶ್ವರಮ್ಮು ಕ್ಷೇತ್ರ ಹೆಂಗಿದೆ ಅಂದರೆ ಯಶವಂತಪುರ ಸರ್ಕಲ್ಲಿಂದ ಇತ್ಲ ಕಡೆ ಗುಟ್ಟಳ್ಳಿವರೆಗೆ,
ಆ ಕಡೆ ಗೊರಗುಂಟೆಪಾಳ್ಯ, ಯಶವಂತಪುರ ಈಚೆ.
ಇಲ್ಲ ಇಲ್ಲ ಅಷ್ಟೇ.
ಹಾಂ.
ಅಲ್ಲಿಂದ ಡಾಲರ್ಸ್ ಕಾಲೋನಿ ಈ ಮೂಲೆಯಿಂದ ತಗೊಂಡು ಮಲ್ಲೇಶ್ವರಮು ಬಿಗ್ ಬಜಾರ್ವರೆಗಷ್ಟೇ ಕ್ಷೇತ್ರ.
ಓಕೆ, ಆ ವ್ಯಾಪ್ತಿ. ಅದು ಬಿಟ್ಟರೆ ಗಾಂಧಿನಗರ.
ಆಮೇಲೆ ಗಾಂಧಿನಗರ, ಗಾಂಧಿನಗರ ಮಜಾ ಕೇಳಿ ಹೇಳ್ತೀನಿ, ಗಾಂಧಿನಗರನೂ ಅಷ್ಟೇ. ಇಲ್ಲಿಂದ ನಿಮಗೆ ಸಂಪಂಗಿ ರಾಮನಗರ, ಇಲ್ಲಿ ವಸಂತ ನಗರ, ಹಿಂಗೆ ಸೇರ್ಕೊಂಡಂಗೆ 5-6 ಕಿಲೋಮೀಟರ್ ವ್ಯಾಪ್ತಿಗಳೇ. ಸೊ ಹಾಗಾಗಿ ಇಲ್ಲಿ 40 ಕಿಲೋಮೀಟರ್ 50 ಕಿಲೋಮೀಟರ್ಗೆ ಒಂದೊಂದು ಕ್ಷೇತ್ರ ಅಲ್ಲ, ಅವು ಜಾಸ್ತಿ ಆಗಲಿ ಅಂತ ಮಾಡ್ದಂಗೈತೆ. But greater Bengaluru real estate ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ, ಅದು ಒಳ್ಳೇದಾಗತ್ತೆ ಅನ್ನೋದು ಹೊರತುಪಡಿಸಿದ್ರೆ ಬೆಂಗಳೂರು ಜನ ಏನು ನೆಮ್ಮದಿಯಾಗಿ ಸಂಪೂರ್ಣ ಸಂಪತ್ಭರಿತವಾಗಿದ್ದರೆ ಆ ಸಂಪತ್ತು ನಮಗೂ ಬರಲಿ ಅಂತ ಕೇಳ್ಬೋದು. ಬಟ್ DK Shivakumar ಈ ಹಿಂದಿನ ಮಾತುಗಳನ್ನ ಗಮನಿಸಿದ್ರೆ ರಿಯಲ್ ಎಸ್ಟೇಟ್ ಮಾಫಿಯಾ ದೊಡ್ಡದಾಗತ್ತೆ, ಭೂಮಿ ಬೆಲೆ ಜಾಸ್ತಿ ಆಗುತ್ತೆ ಕಣ್ರಯ್ಯ, ಮಾರಬೇಡಿ ಅಂತ ಹೇಳಿದರು.
ಹೌದು. ಹೌದು, ಹಾಗೆ ಹೇಳಿದ್ರು.
ಸೊ ಭೂಮಿ ಬೆಲೆ ಜಾಸ್ತಿ ಆಗುತ್ತೆ, ಭೂಮಿಗಳಲ್ಲಿ ಗಿಡ ಬೆಳೆಯೋ ಜಾಗದಲ್ಲಿ ಮನೆ ಕಟ್ತಾರೆ, ಬಿಲ್ಡಿಂಗ್ ಕಟ್ತಾರೆ, ಇವೆಲ್ಲವೂ ಆಗುತ್ತೆ.
ರೋಡ್ ಮಾಡ್ತಾರೆ,
ಊರು ಕಾಡು ನಗರ ಆಗುತ್ತೆ, ಎಲ್ಲರೂ ಎಲ್ಲದಕ್ಕೂ ರೆಡಿ ಆಗಿರಿ. ಬಟ್ ಇದು ನನ್ನ ಅಭಿಪ್ರಾಯ, ಕಂಪ್ಲೀಟ್ಲಿ ಕ್ಲಿಯರ್ ಕಟ್ಟಾಗಿ ನನ್ನ ಅಭಿಪ್ರಾಯ ಅಷ್ಟೇ. ನಿಮ್ಮ ಅಭಿಪ್ರಾಯ ಏನು? ಗ್ರೇಟರ್ ಬೆಂಗಳೂರು ಕಾನ್ಸೆಪ್ಟ್ DK Shivakumar ಅವರ ಕಾನ್ಸೆಪ್ಟು ಒಳ್ಳೇದಾ ಅಥವಾ ಆಯಾ ತಾಲೂಕುಗಳನ್ನ ಜಿಲ್ಲೆಯನ್ನು ಅದೇ ಹೆಸರಲ್ಲಿ ಅಭಿವೃದ್ಧಿ ಮಾಡೋದು ಒಳ್ಳೇದಾ? ಇರೋ ಬೆಂಗಳೂರೇ ಬೆಂಗಳೂರು ವರವೋ ಶಾಪವೋ ಅಂದಾಗ ಬಹುತೇಕ ಜನ ವರವೂ ಹೌದು ಶಾಪವೂ ಹೌದು ಅಂತಾರೆ.
ಶಾಪವು ಹೌದು ಅಂತಾರೆ.
At the same time greater Bengaluru ವರವೂ ಹೌದು ಶಾಪವೂ ಹೌದು ಅನ್ನೋದು ನನ್ನ ಅಭಿಪ್ರಾಯ. ವರ ರಿಯಲ್ ಎಸ್ಟೇಟ್ ಲೆಕ್ಕಾಚಾರ, ಭೂಮಿ ಬೆಲೆ ಜಾಸ್ತಿ ಆಗತ್ತೆ, ಯಾರನ್ಗೆ?
ಆಗತ್ತೆ.
ಮಾರೋನ್ಗೆ.
ಹೌದು
ದುಡ್ಡಿದವನು ಕೊಂಡ್ಕೋತಾನೆ, ನಮ್ಮೂರು ಬೇರೆಯವ್ರ ಊರಾಗತ್ತೆ, ನಮ್ಮ ಜಮೀನು ಬೇರೆಯವ್ರ ಜಮೀನಾಗತ್ತೆ ಅಂದರೆ ನಮ್ಗೆ ಅವಶ್ಯಕತೆ ಇದ್ದರೆ ನಾವು ಮಾರ್ತೀವಿ.
ಹೌದು, ಜಾಸ್ತಿ ಇರುತ್ತೆ.
ಕೊಂಡ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಇದೆ, ಹಾಗಾಗಿ ಗ್ರೇಟರ್ ಬೆಂಗಳೂರು ಆಗ್ತಿದೆ ಅನ್ನೋದಷ್ಟೇ. ನಾನು ಹೇಳ್ಬಿಟ್ಟು ಎಲ್ಲನೂ ನನಗನ್ಸಿದ್ದ, ನೀವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ.
ಕಮೆಂಟ್ ಮಾಡಿ.
ಧನ್ಯವಾದ. ಇದು ಕರ್ನಾಟಕ ಟಿವಿ.
ಕನ್ನಡಿಗರ ಧ್ವನಿ.